ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆರುವುದೇ ದ್ವೇಷದ ಜ್ವಾಲೆ ಭಾಗ 27. ತನ್ನ ಗಾಢ ಕೆಂಪು ಬಣ್ಣದ ತುಟಿಯ ಅಚ್ಚು ಅವನ ಕೆನ್ನೆಯ ಮೇಲೆ. ಆ ರಂಗೋಲಿಯನ್ನ ತೆಗೆಯದಿದ್ದಲ್ಲಿ? ಅಯ್ಯೋ ಶಿವನೇ, ಇವನು ಈ ಅವತಾರದಲ್ಲಿ ಜ್ಯುವೆಲರಿ ಅಂಗಡಿಯೊಳಗೆ ಹೋದರೆ ಅಲ್ಲಿದ್ದವರಿಗೆಲ್ಲ ಫ್ರೀ ಎಂಟರ್ಟೈನ್ಮೆಂಟ್ ಎಂದು ಯೋಚಿಸುತ್ತಿದ್ದಾಳೆ ನಿಶಾ. ಸುಪ್ತ ಅವನಿಷ್ಟದ ಲ್ಯಾವೆಂಡರ್ ಬಣ್ಣದ ಅಂದವಾದ ಸಾರಿಯುಟ್ಟು ಹೊರಬಂದಾಗ ಮನೆಯ ಮುಂದೆ ಕಾರು ಬಂದು ನಿಂತಿತ್ತು. ಭವಿಷ್ ಪತ್ನಿಯ ಮೇಲೆ ಮುನಿಸಿನಿಂದ ಅವಳ ಹೊಟ್ಟೆ ಉರಿಸಬೇಕೆಂದು ನಿಶಾಳ ಜೊತೆ ಜ್ಯುವೆಲರಿ ಶಾಪ್ಗೆ ಹೊರಟಿದ್ದಾನೆ. ಓ ವಿಶು, ತುಂಬಾ ದಿನದಿಂದ ನಂಗೊಂದು ಆಸೆ ಇತ್ತು, ಅದು ಈಡೇರುವ ಕಾಲ ಬಂದಿದೆ ಅಂತ ಆಯಿತು. ನಂಗೆ ಡೈಮಂಡ್ ರಿಂಗ್ ತೆಕ್ಕೊಡು. ಅವನೀಗ ತನ್ನತ್ತ ವಾಲುತ್ತಿದ್ದಾನೆ. ತಾನಿಂದು ನೋಡಿಲ್ಲವೇ? ತಾನಲ್ಲಿ ಇದ್ದಷ್ಟು ಹೊತ್ತು ಭವಿಷ್ ಸುಪ್ತಾಳ ಬಳಿ ಹೆಚ್ಚೇನೂ ಮಾತೇ ಆಡಿರಲಿಲ್ಲ. ಅಂದಮೇಲೆ ಅವನೀಗ ಅವಳಿಂದ ವಿಮುಖನಾಗಿದ್ದಾನೆ ಎಂದಾಯಿತು. ಈ ಸದಾವಕಾಶವನ್ನು ಹೇಗೆ ಬಳಸಿಕೊಳ್ಳಬೇಕೆಂದು ಮನದಲ್ಲೇ ಲೆಕ್ಕ ಹಾಕುತ್ತಿದ್ದಳು ನಿಶಾ. ಅವನು ಅವಳ ಮಾತು ಕಿವಿಗೆ ಹಾಕಿಕೊಳ್ಳದವನಂತೆ ರೋಡಲ್ಲಿ ದೃಷ್ಟಿ ನೆಟ್ಟು ಗಾಡಿ ಓಡಿಸುತ್ತಿದ್ದ. ಜ್ಯುವೆಲರಿ ಶಾಪ್ನ ಮುಂದೆ ಗಾಡಿ ನಿಲ್ಲಿಸಿದಾಗ ಇಬ್ಬರೂ ಇಳಿದಿದ್ದರು. ನೀನು ಆಗಿನ ಹಾಗೆ ಓಡ್ಕೊಂಡು ಹೋಗ್ಬೇಡ, ನಂಗೆ ಸಾರಿಯಲ್ಲಿ ನಡೆಯೋಕೆ ತುಂಬ ಕಷ್ಟ ಆಗುತ್ತೆ ಎನ್ನುತ್ತಾ ವೈಯಾರ ಮಾಡುತ್ತಾ ಅವನ ಭುಜದ ಮೇಲೆ ಕೈ ಇಟ್ಟಳು ನಿಶಾ. ಆಗಲೇ ಅವಳ ದೃಷ್ಟಿ ಅವನ ಕೆನ್ನೆಯ ಮೇಲೆ ಹೋಗಿದ್ದು. ಅವನ ಅವತಾರ ಕಂಡು ಅವಳಿಗೆ ನಗು ಒಳಗಿನಿಂದ ಒದ್ದುಕೊಂಡು ಬರುತ್ತಿತ್ತು. ತಡೆಯಲೇ ಸಾಧ್ಯವಾಗಲಿಲ್ಲ. ಅವನ ಭುಜದ ಮೇಲೆಯೇ ತಲೆಯಿಟ್ಟು ಬಿದ್ದು ಬಿದ್ದು ನಗುತ್ತಿದ್ದಳು. ನಾವಿಬ್ರು ಗಂಡ ಹೆಂಡತಿಯಲ್ಲ, ಪ್ರೇಮಿಗಳೂ ಅಲ್ಲ, ಹತ್ತಿರದ ಸಂಬಂಧಿಗಳು ಮಾತ್ರ. ಅಲ್ಲದೆ ತಾನು ಮದುವೆಯಾದವನು. ಅವಳು ರೋಡ್ ಮಧ್ಯ ನಿಂತು ತನ್ನನ್ನೇ ನೋಡುತ್ತಾ ಏನೋ ಮೈಮೇಲೆ ಬಂದವಳಂತೆ ನಗುತ್ತಿರುವವಳನ್ನು ಕಂಡು ಅವನ ತಾಳ್ಮೆ ನಶಿಸಿ ಹೋಗಿತ್ತು. ಅವಳ ಮೇಲೆ ರೇಗಿದ. ಏನೇ ನಿನ್ ಅವತಾರ, ಅದು ರೋಡ್ ಮಧ್ಯೆ ನನ್ನ ಹಾಗೆ ನೋಡಿ ನಗ್ತಾ ಇದ್ಯಲ್ಲ, ಕೋತಿ ಕುಣೀತಿದ್ಯಾ ನನ್ ಮುಖದ ಮೇಲೆ? ಹಂ, ನಿಂಗೆ ಗಿಫ್ಟ್ ಬೇಕು ಅಂದ್ರೆ ಬೇಗ ನನ್ ಜೊತೆ ಬಾ, ಇಲ್ಲ ಅಂದ್ರೆ ನಾನು ಮನಸ್ಸು ಬದಲಾಯಿಸಿದ್ರೂ ಬದಲಾಯಿಸಿಯೇನು. ಅವನು ಬೈಯುತ್ತಿದ್ದರೂ ನಿಶಾಗೆ ನಗು ತಡೆಯಲಾಗುತ್ತಿಲ್ಲ. ತಾನು ತುಟಿಗೆ ಬಳಿದುಕೊಂಡಿದ್ದ ಗಾಢ ಕೆಂಪು ಬಣ್ಣದ ತುಟಿಯ ಅಚ್ಚು ಅವನ ಕೆನ್ನೆಯ ಮೇಲೆ. ಅಯ್ಯೋ ಶಿವನೇ, ಇವನು ಈ ಅವತಾರದಲ್ಲಿ ಅಂಗಡಿಗೆ ಹೋದರೆ ಅವನ ಕೆನ್ನೆಯಲ್ಲಿರುವ ತನ್ನ ತುಟಿಗಳಿಂದಾದ ರಂಗೋಲಿಯನ್ನ ತೆಗೆಯದಿದ್ದಲ್ಲಿ ಈಗ ರೋಡಲ್ಲಿ ಅವನನ್ನ ನೋಡಿದವರೆಲ್ಲ ಮಾತ್ರವಲ್ಲ, ಜ್ಯುವೆಲರಿ ಶಾಪ್ ಒಳಗೆ ಹೋದಾಗ ಅಲ್ಲಿದ್ದವರೆಲ್ಲ ಅವರಿಗೆಲ್ಲ ಫ್ರೀ ಎಂಟರ್ಟೈನ್ಮೆಂಟ್. ಎಂದು ಮನಸ್ಸಲ್ಲೇ ಅಂದುಕೊಂಡ ನಿಶಾಗೆ ನಗು ತಡೆಯಲೇ ಸಾಧ್ಯವಾಗುತ್ತಿಲ್ಲ. ಕಾರಲ್ಲಿ ಕೂತಾಗ ಕನ್ನಡಿಯಲ್ಲಿ ಮುಖ ನೋಡಿಕೊಂಡರೆ ಗೊತ್ತಾಗುತ್ತಿತ್ತು. ಅದನ್ನು ಕೂಡ ಇವನಿಗೆ ನಾನೇ ಹೇಳ್ಕೊಡ್ಬೇಕಾ? ನಾವು ಹುಡುಗಿಯರು ಮಿರರ್ ಕಂಡ ತಕ್ಷಣ ಅದೆಷ್ಟು ಬಾರಿ ಮುಖ ನೋಡ್ಕೊಳ್ಳೋಲ್ಲ. ಕಾಣೋಕೆ ಇಷ್ಟು ಸುಂದರವಾಗಿದ್ದಾನೆ. ಬಹುಶಃ ಇವನಿಗೆ ಅದು ಗೊತ್ತಿಲ್ಲ ಅನ್ಸುತ್ತೆ. ಈಗ ತಾನು ಹೇಳಿದರೆ ಅದೆಷ್ಟು ಹಾರಾಡುತ್ತಾನೋ. ಬೇಡ, ಹೇಳದಿರುವುದೇ ವಾಸಿ. ಒಂದ್ನಿಮಿಷ ಇರು, ನಿನ್ ಗಾಡೀಲಿ ಟಿಶ್ಯೂ ಪೇಪರ್ ಇದ್ರೆ ಗಾಡಿ ಲಾಕ್ ಓಪನ್ ಮಾಡು, ನಾನು ತಗೋಬೇಕು ಎಂದಾಗಲೇ ಅವನು ಮತ್ತೆ ಸಿಡುಕಿದ್ದ.
ಏಯ್, ನಂಗೆ ಮಾಡೋಕೆ ಕೆಲ್ಸ ಇಲ್ಲ ಅಂತ ನಿನ್ನ ಕರ್ಕೊಂಡು ಬಂದೆ ಅಂದ್ಕೊಂಡ್ಯಾ? ಡ್ಯಾಡಿ ಇದ್ದಾಗ ನಿಂಗೆ ಯಾವತ್ತೂ ಬರ್ತ್ಡೇ ಗಿಫ್ಟ್ ಮಿಸ್ ಮಾಡ್ತಾನೇ ಇರ್ಲಿಲ್ವಲ್ಲ, ಆ ಕಾರಣಕ್ಕಾಗಿ ಕೊಡಿಸೋಣ ಅಂದ್ಕೊಂಡೆ ಎಂದು ಕಾರಣವನ್ನು ಹೇಳಿದ್ದ ಭವಿಷ್. ಮೊದಲೇ ಸಿಡುಕುಮೂತಿಯ ಸಿದ್ದಪ್ಪ ಇಂದೇಕೋ ದೊಡ್ಡ ಮನಸ್ಸು ಮಾಡಿ ಕರೆದಿದ್ದಾನೆ. ಈಗ ತನ್ನಿಂದಾದ ಅಚಾತುರ್ಯವನ್ನ ಅವನ ಮುಂದೆ ಹೇಳಿದರೆ ಅದರ ಪರಿಣಾಮ? ಅವನ ಮುಂದೆ ಹೇಳುವ ಧೈರ್ಯವಿಲ್ಲ ನಿಶಾಗೆ. ಟಿಶ್ಯೂ ಪೇಪರ್ ಇಲ್ಲದಿದ್ದರೆ ಏನಂತೆ, ತನ್ನ ಕರವಸ್ತ್ರದಿಂದ ಉಜ್ಜಿದರಾಯಿತು ಎಂದುಕೊಂಡು ಹ್ಯಾಂಡ್ ಬ್ಯಾಗ್ನಲ್ಲಿ ತಡಕಾಡತೊಡಗಿದಳು ನಿಶಾ. ಆದರೆ ಅಷ್ಟರಲ್ಲಾಗಲೇ ಅನರ್ಥ ಸಂಭವಿಸಿಯೇ ಬಿಟ್ಟಿತ್ತು. ಅಲ್ಲೇ ಅತ್ತಿತ್ತ ಓಡಾಡುವ ಮಂದಿಯೆಲ್ಲ ಅವನನ್ನೇ ವಿಚಿತ್ರವಾಗಿ ನೋಡಿ ನಗು ತಡೆಯಲಾಗದೆ ಬಾಯಿಗೆ ಕೈ ಅಡ್ಡ ಇಟ್ಟು ನಗು ತಡೆಯಲಾಗದೆ ನಗುತ್ತಾ ಅಲ್ಲಿಂದ ಹೊರಟು ಹೋಗಿದ್ದರು ಇಬ್ಬರು ಯುವತಿಯರು. ಮಧ್ಯ ವಯಸ್ಸಿನ ದಂಪತಿಗಳಿಬ್ಬರು ಬರುತ್ತಿದ್ದರು. ತೂಲೆ ಅಂದರೆ ನೋಡಿ ಎಂದು ಆ ಮಹಿಳೆ ತನ್ನ ಪತಿಗೆ ಕಣ್ಣ ಸನ್ನೆಯಲ್ಲಿ ಭವಿಷ್ನನ್ನು ನೋಡಲು ಹೇಳಿದ್ದರು. ಅವನನ್ನು ನೋಡಿದ ಪತಿಯ ಬಳಿ ಆ ಹೆಂಗಸು ಹೇಳಿದರು, ಎಂಕ್ಲೆನ ಕಡೆಟ್ ಮಾರ್ನಮಿ ವೇಷ ಪಾಡ್ಪೆರ್, ಮೂಳು ಶುರುವಾತುಂಡ? ಮಾರ್ನಮಿ ಶುರು ಆತಿಜ್ಯತ? ನಮ್ ಕಡೆ ನವರಾತ್ರಿಯ ಸಂದರ್ಭದಲ್ಲಿ ವೇಷ ಹಾಕ್ತಾರೆ. ಆದರೆ ಈಗ ನವರಾತ್ರಿ ಅಂದರೆ ದಸರಾ ಅಲ್ಲವಲ್ಲ. ಮಂಗಳೂರು ಕಡೆಯಲ್ಲಿ ಅತಿಯಾಗಿ ಮುಖಕ್ಕೆ ಮೇಕಪ್ ಮಾಡಿದವರನ್ನ ಮಾರ್ನಮಿ ವೇಷ ಅಂತ ಹೇಳ್ತಾರೆ. ಒಬ್ಬ ಮಹಿಳೆ ತನ್ನ ಪತಿಯ ಬಳಿ ಅದೇನೋ ಆಡಿಕೊಂಡು ನಗುತ್ತಿದ್ದಾರೆಂದು ಅರಿವಾಗಿತ್ತು ಭವಿಷ್ಗೆ. ಆದರೆ ಅವರ ಮಾತು ಅರ್ಥವಾಗುತ್ತಿರಲಿಲ್ಲ. ಎಲ್ಲರ ನಗೆಪಾಟಲಿಗೆ ಈಡಾಗಿ ಬಿಟ್ಟಿದ್ದ. ಮತ್ತಿಬ್ಬರು ಯುವತಿಯರು ಅವನನ್ನು ವಿಚಿತ್ರವಾಗಿ ನೋಡಿ ಮಾತಾಡುತ್ತಿದ್ದರು. ತುಟಿಗೆ ಬಳಸಬೇಕಾದ್ದನ್ನ ಕೆನ್ನೆಗೆ ಬಳ್ಕೊಂಡಿದ್ದಾನಲ್ಲೇ, ಯಾವುದಾದರೂ ಫಿಲಮ್ಮಲ್ಲಿ ಹೀಗೆ ಇತ್ತಾ? ಒಬ್ಬ ಶುರು ಮಾಡಿದ್ರೆ ಮತ್ತೆ ಎಲ್ರೂ ಮಾಡೋಕೆ ಶುರು ಮಾಡ್ತಾರೆ, ಅದೇ ಸ್ಟೈಲ್ ಆಗ್ಬಿಡುತ್ತೆ. ಈಗ ಹುಡುಗರು ಕೂಡ ಹುಡುಗಿಯರ ಥರ ಕೂದಲು ಬಿಟ್ಕೊಂಡು ಹೇರ್ ಬ್ಯಾಂಡ್ ಹಾಕ್ಕೊಂಡು ಬರಲ್ವಾ, ಹಾಗೇನೆ ಇದು ಕೂಡ. ಆದಷ್ಟು ಬೇಗ ಲಿಪ್ಸ್ಟಿಕ್ನ ರೇಟ್ ಜಾಸ್ತಿ ಆಗೋದಂತೂ ಖಂಡಿತ. ಅವನನ್ನೇ ವಿಚಿತ್ರವಾಗಿ ನೋಡಿ ನಗುತ್ತಾ ಕಮೆಂಟ್ ಮಾಡುತ್ತಿದ್ದಳು ಒಬ್ಬ ಹುಡುಗಿ. ಆಗ ಇನ್ನೊಬ್ಬಳು ನಗುತ್ತಾ ಉತ್ತರಿಸಿದಳು, ಅವನ ಹೆಂಡ್ತಿ ಅಲ್ಲೇ ಪಕ್ಕದಲ್ಲಿದ್ರು, ಯಾಕಪ್ಪ ಹೇಳಿಲ್ಲ? ಅವಳಿಗೆ ಕಣ್ಣು ಕಾಣಿಸಲ್ವಾ ಅಥವಾ ಹೇಳೋಕೆ ಮನಸ್ಸಿಲ್ವೋ? ಹಾಗೆ ಹೇಳಿದಾಗ ಬಹುಶಃ ಇವರಿಬ್ಬರಿಗೂ ಜಗಳ ಆಗಿರಬೇಕು, ಅವನ ಮೇಲಿನ ಸಿಟ್ಟು ತೀರಿಸೋಕೆ ಹೀಗೆ ಮಾಡಿದಾಳೆ ಅನ್ಸುತ್ತೆ. ಕಿಸಕ್ಕನೆ ನಕ್ಕಳು. ಒಬ್ಬರಲ್ಲ ಇಬ್ಬರಲ್ಲ, ಅತ್ತಿತ್ತ ಓಡಾಡುವವರೆಲ್ಲ ತನ್ನನ್ನೇ ವಿಚಿತ್ರವಾಗಿ ನೋಡುತ್ತಾರೆ ಅಂದಾಗ ತನ್ನ ಮುಖದಲ್ಲಿ ಏನೋ ಇದೆ ಎಂದಾಯಿತು. ಅವರು ಯಾಕೆ ಹಾಗೆ ಹೇಳಿದರು? ತುಳು ಭಾಷೆ ತನಗೆ ಬರುವುದಿಲ್ಲ. ಆದರೆ ಅವರು ಆಡಿದ್ದು ನಕ್ಕಿದ್ದು ನೋಡಿದರೆ ತನ್ನ ಕುರಿತಾಗಿಯೇ ಏನೋ ಹೇಳಿದ್ದಾರೆ. ತನ್ನನ್ನೇ ನೋಡಿ ನಗುತ್ತಿದ್ದಾರೆಂದು ಬೇರಾರೂ ಹೇಳುವ ಅವಶ್ಯಕತೆಯೇ ಇರಲಿಲ್ಲ ಭವಿಷ್ಗೆ. ಏನಾಗಿದೆ ತನಗೆ, ತನ್ನ ಮುಖಕ್ಕೆ? ಒಬ್ಬರಲ್ಲ ಇಬ್ಬರಲ್ಲ, ಅಲ್ಲಿ ಓಡಾಡುವವರೆಲ್ಲ ತನ್ನನ್ನೇ ನೋಡಿ ನಗುತ್ತಿರುವುದನ್ನು ಕಂಡು ಅವನಿಗೆ ತನ್ನ ಮುಖ ನೋಡಲೇಬೇಕೆನಿಸಿ ಕಾರಿನ ಬಳಿಗೆ ಓಡಿದ. ಕೆನ್ನೆಯ ಮೇಲೆ ಲಿಪ್ಸ್ಟಿಕ್ ಮಾರ್ಕ್. ಕಾರಿನ ಮಿರರ್ನಲ್ಲಿ ನೋಡಿದಾಗ ಕಾಣಿಸಿದ್ದು ಅದು ನಿಶಾಳ ಡ್ರೆಸ್ಸಿನ ಗಾಢ ಕೆಂಪು ಬಣ್ಣದ್ದು ತನ್ನ ಬೆಳ್ಳಗಿನ ಮುಖದಲ್ಲಿ ಎದ್ದು ಕಾಣುತ್ತಿದೆ. ಒಮ್ಮೆಲೇ ತಲೆತಿರುಗಿ ಕಣ್ಣು ಕತ್ತಲಿಟ್ಟಂತಾಯಿತವನಿಗೆ. ಅದು ತನ್ನ ಮುಖದ ಮೇಲೆ ಹೇಗೆ ಬಂತು ಎಂದು ಯೋಚಿಸುತ್ತಿದ್ದಾಗ ಸಡನ್ನಾಗಿ ಜ್ಞಾಪಕವಾಯಿತು. ನಿಶಾ ಆಗ ಹಾಲ್ನಲ್ಲಿ ಕೂತಿದ್ದಾಗ ತನ್ನ ಕೆನ್ನೆಗೆ ಮುತ್ತಿಟ್ಟಿದ್ದಳಲ್ಲ, ಪತ್ನಿ ಕುರುಬಲಿ ಎಂದು. ತಾನು ಸುಮ್ಮನೆ ಕುಳಿತಿದ್ದದರ ಫಲ ಈಗ ಅನುಭವಿಸುತ್ತಿದ್ದೇನೆ. ತಾನೆಂತಹ ಬೆಪ್ಪ, ಒಮ್ಮೆ ಮಿರರ್ನಲ್ಲಿ ಮುಖ ಕೂಡ ನೋಡದೆ ಹಾಗೆ ಬಂದುಬಿಟ್ಟಿದ್ದೇನೆ. ತನ್ನವಳ ಮೇಲೆ ಇದ್ದ ಮುನಿಸನ್ನು ತೀರಿಸುವ ಉದ್ದೇಶದಿಂದ ನಿಶಾ ಜೊತೆ ಆತ್ಮೀಯವಾಗಿ ವರ್ತಿಸಿದ್ದಕ್ಕೆ ಸರಿಯಾದ ಪನಿಷ್ಮೆಂಟ್ ಸಿಕ್ಕಿಬಿಟ್ಟಿತಲ್ಲ. ರೋಡಲ್ಲಿ ಹೋಗೋ ಬರುವವರಿಗೆಲ್ಲ ಒಳ್ಳೆ ಜೋಕರ್ ಆಗ್ಬಿಟ್ಟಿದೀನಿ ಎಂದವನು ಮತ್ತೊಂದು ಕ್ಷಣವೂ ಅಲ್ಲಿ ನಿಲ್ಲದೆ ಸೀದಾ ಗಾಡಿಯನ್ನ ಸ್ಟಾರ್ಟ್ ಮಾಡಿದ್ದ. ಅವನ ನೆತ್ತಿಯಿಂದ ಉಂಗುಷ್ಟದವರೆಗೂ ಉರಿಯುತ್ತಿತ್ತು. ಅಂದ್ರೆ ಆಗ ನಿಶಾ ತನ್ನ ಮುಖ ನೋಡಿ ಹೊಟ್ಟೆ ಹುಣ್ಣಾಗುವಂತೆ ನಕ್ಕಿದ್ದಕ್ಕೆ ಕಾರಣ ಗೊತ್ತಾಯಿತು. ಥೂ, ಇವತ್ತು ಯಾರ ಮುಖ ನೋಡ್ಕೊಂಡು ಎದ್ದೆನೋ, ಎದ್ದು ಬಂದ ಬಳಿಕ ಮೊದಲು ನೋಡಿದ್ದು ನಿನ್ನ ಮುಖಾನೇ ಅಲ್ವಾ, ಅದಕ್ಕೆ ನಂಗೆ ಇವತ್ತು ಈ ಪರಿಸ್ಥಿತಿ ಬಂದಿರೋದು. ನಿನ್ನ ನಾನು ಮನೆಗೆ ಆಹ್ವಾನಿಸಿದ್ದು ಯಾಕೆ ಅನ್ಕೊಂಡಿದ್ದೀಯಾ? ನಂಗೆ ನಿನ್ನಿಂದ ಒಂದು ಇಂಪಾರ್ಟೆಂಟ್ ಮಾಹಿತಿ ಬೇಕಾಗಿತ್ತು. ಅದು ನಂಗೆ ಆಗ್ಲೇ ಸಿಕ್ಕಿಯೂ ಆಯಿತು. ಇನ್ನು ನಿನ್ನಿಂದ ನಂಗೆ ಯಾವ ಕೆಲಸನೂ ಆಗ್ಬೇಕಾಗಿಲ್ಲ. ಕಾರಿಂದ ಇಳಿದ ತಕ್ಷಣವೇ ನೀನು ನನ್ನ ಮುಖದಲ್ಲಿರುವ ಲಿಪ್ಸ್ಟಿಕ್ ಮಾರ್ಕು ನೋಡಿದೆ ತಾನೆ, ಮತ್ತೆ ಹೇಳೋದಲ್ವಾ, ಹೇಳದೆ ನನ್ನ ಜೋಕರ್ ಪೀಸ್ ಮಾಡ್ಬಿಟ್ಟೆ. ಒಳ್ಳೆ ಮನಸ್ಸಿಂದ ಗಿಫ್ಟ್ ಕೊಡೋಕೆ ಬಂದ್ರೆ ನನ್ನ ಇಕ್ಕಟ್ಟಿನ ಪರಿಸ್ಥಿತಿಗೆ ತಂದಿದ್ದು ಅಲ್ದೆ ನನ್ನ ಆಡ್ಕೊಂಡು ನಗ್ತಿದ್ದೀಯಲ್ಲ, ಸರಿಯಾಗಿ ಬುದ್ಧಿ ಕಲಿಸ್ತೀನಿ ಎಂದವನು ಸೀಟ್ ಬೆಲ್ಟ್ ಹಾಕಿಕೊಂಡು ಗಾಡಿ ಸ್ಟಾರ್ಟ್ ಮಾಡಿಬಿಟ್ಟಿದ್ದ. ನಿಜ ಹೇಳಬೇಕೆಂದರೆ ಅವಳಿಗೆ ಬರ್ತ್ ಡೇ ಗಿಫ್ಟ್ ಕೊಡುವುದು ಅವನ ಮೂಲ ಉದ್ದೇಶ ಆಗಿರಲಿಲ್ಲ. ಅವಳ ಕೈಯಲ್ಲಿ ಉದ್ದಿನಬೇಳೆ ಗಾತ್ರದ ಕಪ್ಪಗಿನ ಹುಟ್ಟುಮಚ್ಚೆ ಇದೆಯಾ ಎಂದು ನೋಡುವುದಾಗಿತ್ತು. ಅದೇ ಕಾರಣಕ್ಕೆ ಮನೆಗೆ ಕರೆಸಿಕೊಂಡಿದ್ದ. ಅವನ ಪ್ರಶ್ನೆಗೆ ಉತ್ತರ ಸಿಕ್ಕಿತ್ತು. ಅಲ್ಲಿಂದಲೇ ಅವಳನ್ನು ಸಾಗಹಾಕಿದ್ದರೆ ತನಗಿಂದು ಈ ಪರಿಸ್ಥಿತಿ ಬರುತ್ತಲೇ ಇರಲಿಲ್ಲ. ಅವಳು ಈಗಲೂ ತನ್ನ ಹ್ಯಾಂಡ್ ಬ್ಯಾಗ್ನೊಳಗೆ ದೃಷ್ಟಿ ತೂರಿಸಿ ಅದೇನನ್ನೋ ಹುಡುಕುತ್ತಾ ಇದ್ದಳು. ಮತ್ತೆ ಅವಳತ್ತ ತಿರುಗಿಯೂ ನೋಡದೆ ಗಾಡಿ ಸ್ಟಾರ್ಟ್ ಮಾಡಿಕೊಂಡು ಹೊರಟುಬಿಟ್ಟಿದ್ದ ಭವಿಷ್. ನಿಶಾಗೆ ಗಾಡಿ ಹೊರಟ ಶಬ್ದ ಕೇಳಿದಾಗ ಅವಳು ನಿಂತಲ್ಲಿಂದಲೇ, ವಿಶು, ನನ್ನ ರೋಡ್ ಮಧ್ಯೆ ಬಿಟ್ಟು ಎಲ್ಲಿಗೆ ಹೋಗ್ತಾ ಇದ್ದೀಯಾ? ಗಿಫ್ಟ್ ಕೊಡಿಸ್ತೀನಿ ಅಂತ ಹೇಳಿ ಇಲ್ಲಿ ತನಕ ಕರ್ಕೊಂಡು ಬಂದು ಮೋಸ ಮಾಡ್ತಾ ಇದ್ದೀಯಲ್ಲೋ, ನೀನೊಬ್ಬ ನಯವಂಚಕ, ನಂಬಿಸಿ ಮೋಸ ಮಾಡ್ತಾ ಇದ್ದೀಯಾ. ನಾನು ಗಾಡಿ ಬೇರೆ ತಂದಿಲ್ಲ, ಇಲ್ಲಿಂದ ಮನೆಗೆ ಹೇಗೆ ಹೋಗ್ಲಿ? ನಿಂತಲ್ಲಿಂದ ಓಡುತ್ತಾ ಬಂದು ಹೇಳಿದ್ದಳು. ಆದರೆ ಅವನಿಗೆ ಕೇಳಿಸಲು ಅವನಾಗಲೇ ಹೊರಟು ಹೋಗಿದ್ದನಲ್ಲ. ಅವನು ಗಾಡಿಯ ವೇಗ ಹೆಚ್ಚಿಸಿಕೊಂಡು ಅವಳನ್ನು ಆ ನಡುರಸ್ತೆಯಲ್ಲೇ ಏಕಾಂಗಿಯಾಗಿ ಬಿಟ್ಟು ಹೊರಟೇ ಹೋಗಿದ್ದ. ಅವಳತ್ತ ತಿರುಗಿಯೂ ನೋಡಲಿಲ್ಲ. ಅವಳು ತನ್ನ ಸೆಲ್ ಫೋನ್ ತೆಗೆದು ಅವನಿಗೆ ಕಾಲ್ ಮಾಡತೊಡಗಿದಳು. ನನ್ನ ಹೀಗೆ ಅರ್ಧ ದಾರಿಯಲ್ಲಿ ಬಿಟ್ಟು ಹೋಗ್ತೀಯಾ ಅಂತ ಗೊತ್ತಿದ್ರೆ ನಿನ್ ಜೊತೆ ನಾನು ಬರ್ತಾನೇ ಇರ್ಲಿಲ್ಲ. ಈ ಸಾರಿ ಉಟ್ಕೊಂಡು ನಡೆಯೋಕೂ ಕಷ್ಟ ಆಗ್ತಿದೆ. ನಿನ್ನ ಮೈಮೇಲೆ ಆಗ್ಲೇ ದೂರ್ವಾಸ ಮುನಿಗಳು ವಕ್ಕರಿಸಿಕೊಂಡು ಬಿಟ್ರು ಅನ್ಸುತ್ತೆ. ಗಿಫ್ಟ್ ಕೊಡದೇ ಇದ್ರೆ ಬೇಡ, ಅಟ್ಲೀಸ್ಟ್ ಮನೆ ತನಕ ಡ್ರಾಪ್ ಆದ್ರೂ ಮಾಡ್ಬಾರ್ದಾ? ಇನ್ನು ಒಂದು ಆಟೋ ಸಿಗುತ್ತಾ ನೋಡ್ಬೇಕು.
ಸಿಟ್ಟಿನಿಂದ ವಟಗುಟ್ಟುತ್ತಲೇ ಅವನಿಗೆ ಕಾಲ್ ಮಾಡುತ್ತಿದ್ದಳು. ಈಡಿಯಟ್! ಇಂದು ಅದೆಷ್ಟು ಜನ ನನ್ನ ಆಡ್ಕೊಂಡು ನಕ್ರು. ಅದೆಷ್ಟು ದಿನಗಳಿಂದ ನನ್ನ ಮೇಲೆ ಗ್ರಜ್ ಇಟ್ಕೊಂಡು ಇದ್ದೀಯೋ ಇವತ್ತು ಅದನ್ನ ತೀರಿಸ್ತಾ ಇದ್ದೀಯಾ ಇರು ನಿಂಗೂ ಸರಿಯಾದ ಪಾಠ ಕಲಿಸ್ತೀನಿ. ಅವಮಾನದಿಂದ ತಾನು ನಿಂತ ನೆಲವೇ ಬಾಯಿಬಿಟ್ಟು ತನ್ನನ್ನು ನುಂಗಬಾರದೇ ಎನಿಸಿದ ಕ್ಷಣವಾಗಿತ್ತು ಭವಿಷ್ಗೆ. ಈಗ ಮನೆಗೆ ಹೋಗುವ ಮನಸ್ಸಿಲ್ಲ. ಗಾಡಿಯ ವೇಗ ಹೆಚ್ಚಿಸಿದ. ಈ ಈಡಿಯಟ್ ನಿಶಾ ಎಲ್ಲಾದರೂ ತನ್ನ ಗಾಡಿಯನ್ನು ನೋಡಿ ಓಡಿಕೊಂಡು ಬಂದು ಮತ್ತೆ ಹತ್ತಿ ಕುಳಿತುಕೊಂಡರೆ? ಬೇಡವೇ ಬೇಡ. ಅವಳ ಸನಿಹ ಮಾತ್ರವಲ್ಲ ಅವಳ ಸಂಪರ್ಕ ಕೂಡ ಬೇಡ ಎಂದುಕೊಂಡವನು ಕಾರಿನ ಗಾಜು ಪೂರ್ತಿ ಏರಿಸಿದ್ದ. ಆದ್ದರಿಂದ ಇನ್ನಾರಿಗೂ ಅವನ ಮುಖ ಕಾಣಲೂ ಸಾಧ್ಯವಿಲ್ಲ. ಅವಳು ಮೇಲಿಂದ ಮೇಲೆ ಅವನಿಗೆ ಕರೆ ಮಾಡುತ್ತಿದ್ದಳು. ಆದರೆ ಭವಿಷ್ ಉರಿದು ಬೀಳುತ್ತಿದ್ದನಲ್ಲ, ತನ್ನ ಸೆಲ್ ಫೋನ್ನತ್ತ ಗಮನವೇ ಹರಿಸಿರಲಿಲ್ಲ. ಈಗ ಅವಳ ಪಾಲಿಗೆ ಅವನು ಜಾಣ ಕಿವುಡ ಕುರುಡ ಆಗಿಬಿಟ್ಟಿದ್ದ. ತುಸು ಜನಸಂದಣಿ ಕಡಿಮೆ ಇರುವ ಒಂದು ಕಡೆ ಕಾರನ್ನು ಪಾರ್ಕ್ ಮಾಡಿದವನು ಟಿಶ್ಯೂ ಪೇಪರ್ನಿಂದ ತನ್ನ ಮುಖದ ಮೇಲಾಗಿದ್ದ ಅವಳ ತುಟಿಯ ಗುರುತುಗಳನ್ನು ಅಳಿಸಲು ಪ್ರಯತ್ನಪಡುತ್ತಿದ್ದ. ಥೂ ಅಸಹ್ಯ. ಆಗಾಗ ಗಬ್ಬುನಾತ ಬರ್ತಾ ಇತ್ತು. ಆದ್ರೂ ಹೆಂಡ್ತಿ ಮೇಲಿನ ಸಿಟ್ಟಿಗೆ ಅವಳ ಹೊಟ್ಟೆ ಉರಿಸೋಕೆ ಅನ್ನೋ ಕಾರಣಕ್ಕೆ ಅದನ್ನು ಸಹಿಸಿಕೊಂಡಿದ್ದಕ್ಕೆ ಸರಿಯಾದ ಬೆಲೆ ತೆರಬೇಕಾಯಿತು. ತಾನು ಈ ವೇಷದಲ್ಲಿ ಹೋದರೆ ಅವಳು ತನ್ನನ್ನು ಕಂಡು ಹೊಟ್ಟೆ ತುಂಬ ಹಾಲಲ್ಲ ಅಮೃತ ಕುಡಿದಷ್ಟು ಖುಷಿಪಡುತ್ತಾಳೆ. ಮಾತ್ರವಲ್ಲ ಹೊಟ್ಟೆ ಹುಣ್ಣಾಗುವಂತೆ ನಗಬಹುದು. ಅದನ್ನು ಮನದಲ್ಲೇ ಕಲ್ಪಿಸಿಕೊಂಡವನು ಹೊಟ್ಟೆಯಲ್ಲಿ ಹುಣಸೆಹಣ್ಣು ಕಿವುಚಿದಂತಾಗಿ ಮುಖ ಹುಳಿ ಹುಳಿ ಮಾಡಿಕೊಂಡ ಭವಿಷ್. ಸುಪ್ತಾಗೆ ಅದರ ಕುರುಹು ಕಾಣಬಾರದು ಎಂದುಕೊಂಡವನು ಕಾರಲ್ಲಿ ಇಟ್ಟಿದ್ದ ಲಿಕ್ವಿಡ್ ಸೋಪ್ ಹಾಕಿ ತಿಕ್ಕಿ ನೀರಿನಿಂದ ಮುಖ ತೊಳೆದುಕೊಳ್ಳತೊಡಗಿದ. ಕನ್ನಡಿಯಲ್ಲಿ ಮುಖ ನೋಡಿಕೊಂಡವನಿಗೆ ಈಗ ತುಸು ಸಮಾಧಾನವಾಯಿತು. ಸಮಾಧಾನದ ನಿಟ್ಟುಸಿರು ಬಿಟ್ಟವನು ತನ್ನ ಸೆಲ್ ಫೋನ್ನತ್ತ ಗಮನಹರಿಸಿದ್ದ. ಒಂದಲ್ಲ ಎರಡಲ್ಲ 10 ಮಿಸ್ಡ್ ಕಾಲ್ಗಳು ಕಂಡಾಗ ಅವನ ತುಟಿಯಂಚಿನಲ್ಲಿ ವಿಲಕ್ಷಣ ನಗು ಮಿಂಚಿ ಮಾಯವಾಯಿತು. ನಿಶಾ, ಖಂಡಿತ ನೀನಾಗ ನನ್ನ ಕೆನ್ನೆಯಲ್ಲಿ ನಿನ್ನ ತುಟಿಯ ಲಿಪ್ಸ್ಟಿಕ್ ಮಾರ್ಕನ್ನ ನೋಡಿದ್ದೀಯಾ. ನನ್ನ ಹತ್ರ ಹೇಳಿಲ್ಲ. ಟಿಶ್ಯೂ ಪೇಪರ್ ಕೇಳುವ ಬದಲಾಗಿ ಡೈರೆಕ್ಟಾಗಿ ಹೇಳಿದ್ರೆ ನಿನ್ನ ಗಂಟೇನಾದ್ರೂ ಹೋಗ್ತಿತ್ತಾ? ನೋಡಿದ ಮೇಲೆಯೂ ಮುಚ್ಚಿಟ್ಟು ನನ್ನನ್ನ ಎಲ್ಲರ ಮುಂದೆ ನಗೆಪಾಟಲು ಮಾಡಲು ಹೀಗೆ ಮಾಡಿದ್ಯಲ್ಲ. ಈ ಭವಿಷ್ಗೆ ಅವಮಾನ ಮಾಡ್ತೀಯಾ? ಅದಕ್ಕೆ ಸರಿಯಾದ ಬೆಲೆ ತೆರಲೇಬೇಕು ನೀನು. ಅವಳು ಈಗೆಲ್ಲಾದರೂ ಅವನ ಕೈಗೆ ಸಿಕ್ಕಿದ್ದರೆ ಅವಳನ್ನು ಚಚ್ಚಿ ಹಾಕಿ ಬಿಡುತ್ತಿದ್ದನೇನೋ ಅಷ್ಟು ಸಿಟ್ಟು ಬಂದು ಬಿಟ್ಟಿತ್ತು ಭವಿಷ್ಗೆ. ತಡೆಯಲೇ ಸಾಧ್ಯವಾಗುತ್ತಿಲ್ಲ. ಅವನ ಜೀವನದಲ್ಲಿ ಹಿಂದೆಂದೂ ಇಷ್ಟು ಅವಮಾನವಾಗಿರಲಿಲ್ಲ ಅವನಿಗೆ. ಅವಳು ಅಲ್ಲೆಲ್ಲೂ ಇರಲಿಲ್ಲವಲ್ಲ. ತನ್ನ ಕೈ ಮುಷ್ಟಿ ಬಿಗಿಹಿಡಿದು ಕಾರಿನ ಡ್ಯಾಶ್ ಬೋರ್ಡ್ಗೆ ಬಲವಾಗಿ ಗುದ್ದಿದ್ದ. ಅದು ತುಂಬಾ ದುಬಾರಿ ಬೆಲೆಯ ಕಾರಾದ್ದರಿಂದ ಕಾರಿಗೆ ಏನೂ ಡ್ಯಾಮೇಜ್ ಆಗಿರಲಿಲ್ಲ. ಹಂ, ನಾನು ಇಲ್ಲೇ ಇದ್ರೆ ಆಟೋ ಹತ್ಕೊಂಡು ಇಲ್ಲಿಗೆ ಬಂದ್ಬಿಟ್ಟಾಳು. ಇವತ್ತು ನಂಗೆ ನಿಶಾ ಮೇಲೆ ಬರ್ತಿರೋ ಕೋಪಕ್ಕೆ ನಾನು ಅವಳ ಮುಖ ನೋಡಿದ್ರೆ ಕತ್ತು ಹಿಸುಕಿ ಕೊಲೆ ಮಾಡ್ಬಿಟ್ಟೇನೇನೋ. ಆದಷ್ಟು ಬೇಗ ಇಲ್ಲಿಂದ ಜಾಗ ಖಾಲಿ ಮಾಡ್ಬೇಕು ಮನದಲ್ಲೇ ಹೇಳುತ್ತಾ ಗಾಡಿ ಸ್ಟಾರ್ಟ್ ಮಾಡಿದ್ದ. ಈಗಲೂ ಹುಡುಗ ನಖಶಿಖಾಂತ ಉರಿಯುತ್ತಿದ್ದ. ಅವನ ಮುಖ ಕೋಪದಿಂದ ಕೆಂಪಾಗಿದ್ದರೆ ಕಣ್ಣುಗಳು ಕೆಂಡದುಂಡೆಗಳನ್ನು ಉರುಳುತ್ತಿದ್ದವು. ಆಗಲೇ ವೈದ್ಯರು ಹೇಳಿದ್ದು ನೆನಪಾಗಿದ್ದು. ಇಂದು ಸುಪ್ತಾಳ ತಲೆಗೆ ಬ್ಯಾಂಡೇಜ್ ಮಾಡಲು ಹೋಗಬೇಕಾಗಿತ್ತು. ತನ್ನ ಇಂದಿನ ಪರಿಸ್ಥಿತಿಗೆ ಅವಳ ಕೊಡುಗೆಯೇನು ಯೋಚಿಸುತ್ತಿದ್ದಾನೆ ಹುಡುಗ. ಪಾಪ.
ಆವತ್ತು ತನ್ನ ಜೀವದ ಹಂಗು ತೊರೆದು ನನ್ನ ರಕ್ಷಿಸಿದ್ದಳು. ತಾನಾಗ ಹೇಳಿದ ಮಾತು ಸುಸಂಸ್ಕೃತವಾದ ಮನೆತನದಿಂದ ಬಂದ ಅವಳ ಮನಸ್ಸಿಗೆ ಅದೆಷ್ಟು ನೋವಾಗಿರುತ್ತೇನೋ. ಅದೇ ಕಾರಣಕ್ಕೆ ಬೆಡ್ ರೂಮ್ಗೆ ಬಂದಿಲ್ಲ. ಅವನು ಅವಳಿಗೆ ಕಾಲ್ ಮಾಡಿದ್ದ. ಅವಳು ಕರೆ ಸ್ವೀಕರಿಸಿ ಹಲೋ ಎಂದಾಗ ಅವಳ ಮೃದುವಾದ ಸವಿದನಿ ಕೇಳಿದಾಗ ಅವನ ಕ್ರೋಧತಪ್ತ ಮನಕ್ಕೆ ತಂಪಗಿನ ಪನ್ನೀರ ಸಿಂಚನವಾದಂತಾಗಿ ಮನಸ್ಸು ತಹಬದಿಗೆ ಬಂದಿತ್ತು. ಹಲೋ ಸುಪ್ತಾ, ಏನ್ಮಾಡ್ತಾ ಇದೀಯಾ? ತಿಂಡಿ ತಿಂತಾ ಇದ್ದೀನಿ. ಮೆತ್ತಗಿನ ದನಿಯಲ್ಲಿ ಉತ್ತರಿಸಿದ್ದಳು. ಅವಳು ಹೊಟ್ಟೆ ಉರ್ಕೋಬೇಕು ಅಂತ ಅವನು ಅವಳ ಮುಂದೆ ನಾಟಕ ಮಾಡಿದ್ದ. ಆದರೆ ಅದರ ಪರಿಣಾಮ ಶೂನ್ಯ ಎನಿಸಿತವನಿಗೆ. ಇಷ್ಟು ಲೇಟಾಗಿ ತಿಂಡಿ ತಿಂದ್ರೆ ಟ್ಯಾಬ್ಲೆಟ್ ಯಾವಾಗ ತಗೋತೀಯಾ? ಎಲ್ಲಾನೂ ನಾನೇ ನಿಂಗೆ ನೆನಪು ಮಾಡ್ಬೇಕಾ? ಬೇಗ ಟ್ಯಾಬ್ಲೆಟ್ ತಗೋ. ಆಮೇಲೆ ನೀನು ಡಾಕ್ಟರ್ ಹತ್ರ ಹೋಗ್ಬೇಕಿವತ್ತು. ತಲೆಯ ಗಾಯಕ್ಕೆ ಡ್ರೆಸ್ ಮಾಡ್ಬೇಕು. ಹಾಗಂತ ಡಾಕ್ಟರ್ ಹೇಳಿದ್ದು ನೆನಪಿಲ್ವಾ? ನಾನೀಗ ಸ್ವಲ್ಪ ಬ್ಯುಸಿ ಇದ್ದೀನಿ. ಡ್ರೈವರ್ ಜೊತೆ ಹೋಗ್ಬಾ. ಆರ್ಡರ್ ಮಾಡಿದ್ದ. ಆಯ್ತು ಎಂದವಳು ಕರೆ ಸ್ಥಗಿತಗೊಳಿಸಿದ್ದಳು. ಭವಿಷ್ ಅಲ್ಲಿಂದ ಲಾಯರ್ ಪ್ರತಾಪ್ ಅವರ ಆಫೀಸ್ಗೆ ಹೊರಟಿದ್ದ. ಅವನಿಗೆ ಅವರ ಬಳಿ ತುಂಬಾ ಇಂಪಾರ್ಟೆಂಟ್ ವಿಷಯ ಡಿಸ್ಕಸ್ ಮಾಡೋದಿತ್ತಲ್ಲ. ಇತ್ತ ಸುಪ್ತಾ ಮನದಲ್ಲಿ ಹೇಳಿಕೊಳ್ಳುತ್ತಿದ್ದಳು, ಬ್ಯುಸಿಯಂತೆ ಬ್ಯುಸಿ. ಇವ್ರಿಗಿರೋ ರಾಜಕಾರ್ಯ ಏನು ಅಂತ ನಂಗೆ ಗೊತ್ತಿಲ್ವಾ? ಆ ಬಣ್ಣದ ಗೋಸುಂಬೆ ಮಿಶಾಗೆ ಬರ್ತ್ ಡೇ ಗಿಫ್ಟ್ ಕೊಡಿಸ್ತೀನಿ ಅಂತ ಜ್ಯುವೆಲರಿ ಶಾಪ್ಗೆ ಕರ್ಕೊಂಡು ಹೋಗಿರ್ಬೇಕು. ನನ್ನ ಮುಂದೆನೇ ಹೇಳಿದ್ದು ನಂಗೆ ಕಿವಿ ಕೇಳಿಸಿಲ್ಲ ಅನ್ಕೊಂಡಿರ್ಬೇಕು. ಅವಳು ಅದಕ್ಕಾಗಿ ಕಾದಿರುವವಳು. ಒಂದಕ್ಕೆ ಎರಡು ವಸೂಲು ಮಾಡ್ಕೋತಾಳೆ. ಮಾಡ್ಲಿ ಮಾಡ್ಲಿ, ಕೆಟ್ಟ ಮೇಲೆ ಬುದ್ಧಿ ಬರ್ಲೇಬೇಕು ತಾನೆ. ತಾನೀಗ ವೈದ್ಯರ ಬಳಿ ಹೋಗದಿದ್ದಲ್ಲಿ ಬಂದ ಮೇಲೆ ಭೂಮಿ ಆಕಾಶ ಒಂದು ಮಾಡ್ಬಿಡ್ತಾರೆ. ಸುಮ್ಮನೆ ಕೆಲಸದವರ ಮುಂದೆ ತಮ್ಮಿಬ್ಬರ ವೈಮನಸ್ಸು ಗೊತ್ತಾಗಬಾರದು ಎನ್ನುವ ಕಾರಣಕ್ಕಾಗಿ ಸುಪ್ತಾ ಅವನ ಮಾತನ್ನು ಶಿರಸಾವಹಿಸಿದ್ದಳು. ಅದಕ್ಕೆ ಅಲ್ವಾ ಹಿರಿಯರು ಹೇಳೋದು ಸಂಸಾರ ಗುಟ್ಟು, ವ್ಯಾಧಿ ರಟ್ಟು ಅಂತ. ಅವಳು ಬೇಕೆಂದೇ ಅವನಿಷ್ಟದ ಲ್ಯಾವೆಂಡರ್ ಬಣ್ಣದ ಅಂದವಾದ ಸಾರಿಯುಟ್ಟು ತಯಾರಾಗತೊಡಗಿದ್ದಳು. ಅವಳು ತಯಾರಾಗಿ ಹೊರಬರುತ್ತಿದ್ದಂತೆಯೇ ಮನೆಯ ಮುಂದೆ ಕಾರು ಬಂದು ನಿಂತಿತ್ತು. ಹಾಗಾದರೆ ಆ ಕಾರಲ್ಲಿ ಬಂದವರಾರು? ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಕಥೆಗಳನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ.